Welcome to wishful Aduge Mane.
Welcome to wishful Aduge Mane. ಇವತ್ತು ಸಬ್ಬಕ್ಕಿಯಿಂದ ಏನು ಮಾಡೋದು ಪ್ರತಿಭಾ?
ಇವತ್ತೇ ಸಬ್ಬಕ್ಕಿಯಿಂದ ಆಶಾ, ನಾವು ಇವಾಗ ಬೇಸಿಗೆ ಎಲ್ಲ ಶುರು ಆಯ್ತಲ್ಲ, ಸೊ ಬೇಸಿಗೆ ಎಲ್ಲ ಶುರು ಆದರೆ ಒಂದು ವರ್ಷ ನಾವು ಯಾವ ಥರನ ಸಬ್ಬಕ್ಕಿದಾಗಲಿ ಅಥವಾ ಉಪವಾಸಕ್ಕಾಗಲಿ ನಾವು ಹಪ್ಪಳಗಳೆಲ್ಲ ಮಾಡ್ತೀವಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಒಂದು ವರ್ಷವೂ ಕೆಡದೆ ಥರ ನಾವು ಹಪ್ಪಳಗಳನ್ನ, ಅದನ್ನು ಮಹಾರಾಷ್ಟ್ರದ್ದು ಅಥೆಂಟಿಕ್ ರೆಸಿಪಿ, ಇದು ಭಾರಿ ಫೇಮಸ್ ರೆಸಿಪಿ ಸಬ್ಬಕ್ಕಿದು.
ಓಕೆ. ಹಾಂ ಹಾಂ.
ಇವನ್ ನೀವು ಫಾಸ್ಟಿಂಗ್ ಕೂಡ ಮಾಡ್ಕೋಬಹುದು. ಸೊ ಈ ರೆಸಿಪಿನ ಒಂದು ಕಪ್ ಸಬ್ಬಕ್ಕಿನ ಅಥವಾ ಇದು ಎರಡು ಕಪ್ ಸಬ್ಬಕ್ಕಿದೆ ಅಂತ ಇವಾಗ ನಾವು ಮೆಜರ್ಮೆಂಟಲ್ಲಿ ನಾನು ನಿಮ್ಗೆ ಹೇಳ್ತೀನಿ.
ಇದು ದಪ್ಪ ಸಬ್ಬಕ್ಕಿ ಅಲ್ಲ?
ಹಾಂ, ದಪ್ಪ ಸಬ್ಬಕ್ಕಿ.
ನೈ ನೈಲಾನ್ ಥರ ಸಬ್ಬಕ್ಕಿ ಎಲ್ಲ ಇರುತ್ತಲ್ಲ, ಅದಲ್ಲ ಅಲ್ಲ?
ಇಲ್ಲ ಇಲ್ಲ, ನಾಯ್ಲಾನ್ ಇಲ್ಲ, ನಾರ್ಮಲ್ ಸಬ್ಬಕ್ಕಿ.
ಓಕೆ. ಹಾಂ ಹಾಂ.
ನೀವೇನು ಉಪವಾಸಕ್ಕೆಲ್ಲ ತಿಂತೀರಲ್ಲ ನೆನೆಸ್ಬಿಟ್ಟು ಆ ಸಬ್ಬಕ್ಕಿ, ನೈಲಾನನ್ನು ಯೂಸ್ ಮಾಡಬೇಡಿ, ನಾರ್ಮಲ್ ಸಬ್ಬಕ್ಕಿನೇ.
ಓಕೆ ಓಕೆ. ಹಾಂ ಹಾಂ.
ನಾನೊಂದು ಸ್ವಲ್ಪ ನೀರು ಹಾಕಿ ರಾತ್ರಿ ಎಲ್ಲ ನೆನೆಯೋಕಿಟ್ಟಿದ್ದೆ.
ಹ್ಞೂ ಹ್ಞೂ.
ಇವಾಗ ಬೆಳಗ್ಗೆಗೆ ಇದು ಚೆನ್ನಾಗಿ ಉತ್ಕೊಂಡಿದ್ದೆ ನೋಡಿ, ಬಿಡಿ ಬಿಡಿಯಾಗಿದೆ.
ಹೌದು.
ನೀವು ಒಗ್ಗರಣೆಗೆಲ್ಲ ಯೂಸ್ ಮಾಡ್ತೀರಲ್ಲ ಅದೇ ಥರನೇ. ಸೊ ಇದು ಚೆನ್ನಾಗೆ ಸಾಫ್ಟಾಗಿ ನೋಡಿ ನೆಂದಿದೆ. ಇದು ಎಷ್ಟಿದೆ ಅಂತ ನಾನು ನಿಮಗೆ ಇಲ್ಲಿ ಮೆಜರ್ಮೆಂಟಲ್ಲಿ ಹೇಳ್ತೀನಿ. ನೀವು ಯಾವ ಕಪ್ ಮೆಜರ್ಮೆಂಟು ಅಥವಾ ಗ್ಲಾಸ್ ಮೆಜರ್ಮೆಂಟ್ ತೊಗೋತೀರಾ, ಮೆಜರ್ಮೆಂಟ್ ಮಾತ್ರ ಸೇಮ್ ಆಗಿ ಫಾಲೋ ಮಾಡಿ. ಸೊ ನೋಡಿ, ಇವಾಗ ನಾ ಈ ಕಪ್ ಮೆಜರ್ಮೆಂಟಿಂದ ಎಷ್ಟು ಸಬ್ಬಕ್ಕಿದೆ ಅಂತ ಹೇಳ್ತೀನಿ ನೋಡಿ. ಎರಡು, ಮೂರು, ನಾಲ್ಕು. ಸೊ ನೋಡಿ, ನೀವು ಯಾವ ಮೆಜರ್ಮೆಂಟಿಂದ ತೊಗೊಂಡಿದ್ದೀರಾ ಅದೇ ಮೆಜರ್ಮೆಂಟ್. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇದೇ ಮೆಜರ್ಮೆಂಟಿಂದ ನಮಗೆ ನೀರು ತೊಗೋಬೇಕಾಗತ್ತೆ.
ಓಕೆ.
ಸೊ ಹಾಗಾಗಿ ಇವಾಗ ನಾನು ನಾಲ್ಕು ಬೌಲಷ್ಟು ಹಾಕೊಂಡಿದ್ದೀನಿ ಈ ಕಪ್ಪದಷ್ಟು.
ಹ್ಞೂ ಹ್ಞೂ.
ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ದಪ್ಪ ತಳ ಇರೋ ಪಾತ್ರೆನ ತಗೊಂಡಿದ್ದೀವಿ.
ಇವಾಗ ದಪ್ಪ ತಳ ಇರೋ ಪಾತ್ರೆ ತಗೊಂಡು ಆಶಾ, ನಾವು ಯಾವ ಕಪ್ಪಿಂದ ಸಬ್ಬಕ್ಕಿನ ಹಾಕೊಂಡಿದ್ದೀವಿ, ಮೆಜರ್ಮೆಂಟ್ ಮಾಡಿದ್ದೀವಿ, ಅದೇ ಸಬ್ಬಕ್ಕಿದು ಬೌಲನ್ನು ತಗೊಂಡು ಇವಾಗ ಒಂದು ಕಪ್ ಸಬ್ಬಕ್ಕಿಗೆ ನಾವು ಎರಡು ಕಪ್ಪದಷ್ಟು ನೀರು ಹಾಕೋಬೇಕು.
ಹಾಂ. ಹ್ಞೂ. ಹಾಂ ಹಾಂ. ಓಕೆ.
ಯಾಕಂದರೆ ಆಲ್ರೆಡಿ ಅದು ನೆಂದಿದೆ.
ಹಾಂ, ನೆಂದಿಲ್ಲ ಅಂದರೆ ನಾಲ್ಕು ಕಪ್ ಹಾಕೊಬೇಕಾ?
ಹಾಗಾಗಿ ಸೊ ಹಾಗೇನಿಲ್ಲ, ಸಬ್ಬಕ್ಕಿ ನಾವು ನೆನೆಸಲೇಬೇಕು.
ಹಾಂ, ಓಕೆ. ಹಾಂ ಹಾಂ ಹಾಂ.
ಸೊ ಸಬ್ಬಕ್ಕಿ ಚೆನ್ನಾಗಿ ನೆಂದಿರಬೇಕು. ಅದಕ್ಕೇ ನೈಟ್ ನೆನೆಸಿ ನಾವು ಬೆಳಗ್ಗೆಗೆ ಮಾಡ್ಕೋಬೋದು, ಇಲ್ಲ ಬೆಳಗ್ಗೆ ನೆನೆಸಿ ನೈಟಿಗೆ ಮಾಡ್ಕೋಬೇಕು.
ಬೆಳಗ್ಗೆ ಮಾಡು. ಹಾಂ, ಓಕೆ. ಹಾಂ.
ಒಂದು ಕಪ್ ಸಬ್ಬಕ್ಕಿಗೆ ಎರಡು ಕಪ್ಪದಷ್ಟು ನಾವು ನೀರನ್ನು ಹಾಕೋಬೇಕು.
ಓಕೆ.
ಸೊ ಹಾಗಾಗಿ ಇವಾಗ ನಂದು ನಾಲ್ಕು ಕಪ್ಪದಷ್ಟು ಸಬ್ಬಕ್ಕಿ ಇದೆ, ಎಂಟು ಲೋಟ ನೀರು ಹಾಕೋಬೇಕು.
ಎಂಟು ಲೋಟ ನೀರು. ಓಕೆ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು,
ಎಂಟು.
ಎಂಟು. ನೀವು ಬೇಕಂದರೆ ಒಂದು ಸ್ವಲ್ಪ ನೀರು ಪಕ್ಕಕ್ಕೆ ನೀವು ಕಾಯೋಕೆ ಇಟ್ಕೋಬೋದು.
ಹಾಂ, ಬಿಸಿ ನೀರು ಇಟ್ಕೊಂಡ್ರೆ ಸಾಕು.
ಬಟ್ ಹಾಂ, ಯಾಕಂದರೆ ಸಬ್ಬಕ್ಕಿ ಮೇಲೂ ಡಿಪೆಂಡ್ ಆಗುತ್ತೆ. ಕುದಿಬೇಕಾದ್ರೆ ಕೆಲವೊಂದೊಂದು ಸಬ್ಬಕ್ಕಿ ಜಾಸ್ತಿ ನೀರು ತಗೊಳುತ್ತೆ, ಕಡಿಮೆ ತಗೊಳುತ್ತೆ.
ಹಾಂ,
ಸೊ ಹಾಗಾಗಿ ಇದನ್ನು ಇವಾಗ ನಾವು ಚೆನ್ನಾಗಿ ಕಾಯೋಕೆ ಇಟ್ಕೊಳ್ಳೋಣಂತೆ. ನೀರು ಚೆನ್ನಾಗಂದರೆ ಒಂದು ಸ್ವಲ್ಪ ಬಿಸಿ ಹಾಕಬೇಕು.
ಚೆನ್ನಾಗಿ ಕುದಿಬೇಕಾ? ಬಿಸಿ ಆಗಬೇಕು.
ಸೊ ಇದು ಬಿಸಿ ಆಗೋ ತನಕ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ಓಕೆ.
ನೋಡಿ, ಇಲ್ಲಿ ಎರಡು ಹಸಿ ಆಲೂಗಡ್ಡೆನ ತಗೊಂಡಿರೋದು. ನೀವು ಆಲೂಗಡ್ಡೆ ಕ್ವಾಂಟಿಟಿ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಆಲೂಗಡ್ಡೆ ನಾವು ತಿನ್ನಲ್ಲ ಅಂದ್ರೂ ಬರೀ ಸಬ್ಬಕ್ಕಿಯಲ್ಲಿನೂ ಮಾಡ್ಕೋಬೋದು.
ಓಕೆ.
ಬಟ್ ಆಲೂಗಡ್ಡೆ ಹಾಕೋದ್ರಿಂದ ಸಖತ್ ಟೇಸ್ಟಾಗಿ ಇರುತ್ತೆ ಅಷ್ಟೇ.
ಹಾಂ ಹಾಂ ಹಾಂ.
ಸೊ ಹಾಗಾಗಿ ಇಲ್ಲೇ ನಮ್ಗೆ ಕುದಿಸಿರೋದು ಆಲೂಗಡ್ಡೆನೇ ಬೇಕಂತೇನಿಲ್ಲ, ಹಸಿ ಆಲೂಗಡ್ಡೆನೇ ಯೂಸ್ ಮಾಡಬೇಕು.
ರಾ ಹಸಿ. ಓಕೆ.
ಸೊ ಇವಾಗ ಇದ್ರ ಮೇಲ್ಗಡೆದು ನಾನು ಸಿಪ್ಪೆನ ತಗೊಂಡು ಬಂದಿರೋದು. ಸೊ ಇವಾಗ ನೋಡಿ, ಇದು ಆಲೂಗಡ್ಡೆನ ಇದು ದಪ್ಪ ಇರುತ್ತಲ್ಲ ಆಶಾ ತುರಿಯೋದು, ಇದರೆಲ್ಲ ನಾವು ತುರ್ಕೋಬೇಕು.
ಹಾಂ ಹಾಂ, ಅದ್ರಲ್ಲಿ ತುರಿಬೇಕು.
ಸ್ವಲ್ಪ ಬೇಗ ಬೇಗನೆ ತುರ್ಕೋಬೇಕು, ಕಪ್ಪು ಬರುತ್ತೆ.
ಇಲ್ಲಾಂದರೆ ಕಪ್ಪು ಬಂದ್ಬಿಡುತ್ತಲ್ಲ. ಓಕೆ.
ಸೊ ಇವಾಗ ಇವೆರಡು ಆಲೂಗಡ್ಡೆನೂ ನಾವು ತುರ್ಕೊಂಡು ಬರೋಣ.
ನೋಡಿ, ಈ ಥರ ತುರ್ಕೊಂಬಂದಿದ್ದೀವಿ. ಈ ಥರ ತುರಿದು ಒಂದು ಎರಡು ಮೂರು ಸರಿ ವಾಶ್ ಮಾಡ್ಕೊಂಬರ್ಬೇಕಲ್ವ ಪ್ರತಿಭಾ?
ಹೌದು, ಇವಾಗ ಇದಕ್ಕೆ ಇಮಿಡಿಯೇಟಾಗಿ ನೀರನ್ನು ಹಾಕೋಬೇಕು.
ಹಾಂ ಹಾಂ ಹಾಂ.
ನೀರನ್ನು ಹಾಕೊಂಡು ಇದು ನೀಟಾಗಿ ಕೈ ಆಡಿಸಿ ಇದ್ರ ಒಳಗಡೆದು ನಾವು ಸ್ಟಾರ್ಚನ್ನು ತಕ್ಕೋಬೇಕು.
ಓಕೆ.
ಆವಾಗ ಕರಿ ಒಡೆಯಲ್ಲ.
ಹಾಂ ಹಾಂ ಹಾಂ.
ಸೊ ಸ್ಟಾರ್ಚ್ ತೆಗಿಲಿಲ್ಲ ನೀವು ಇಮಿಡಿಯೇಟಾಗಿ ಹಾಕಿದರೆ ಆಲೂಗಡ್ಡೆ ಕಪ್ಪ ಕಪ್ಪು ಬರುತ್ತೆ.
ಕಪ್ಪು ಬರುತ್ತೆ. ಓಕೆ. ಹಾಂ ಹಾಂ.
ಸೊ ಇದನ್ನು ಒಂದು ಎರಡು ಮೂರು ಸರ್ತಿ ನೀರಲ್ಲಿ ನಾವು ವಾಶ್ ಮಾಡ್ಕೊಂಡು ಬರೋಣ.
ಓಕೆ.
ಸೊ ನೋಡಿ, ಆಲೂಗಡ್ಡೆನ ನಾವು ಒಂದು ಮೂರಿಂದ ನಾಲ್ಕು ಸರ್ತಿ ತೊಳ್ಕೊಂಡು ಬಂದಿರೋದು. ನೀರು ಚೇಂಜ್ ಮಾಡಿ ಮಾಡಿ ತೊಳ್ಕೊಬೇಕು ಒಂದು ನಾಲ್ಕು ಸರ್ತಿ. ಆಮೇಲೆ ಇವಾಗ ನೋಡಿ, ಇದ್ರ ಒಳಗಡೆ ನೀರು ಹಾಕಿದಾಗ ಇದ್ರ ಒಳಗಡೆ ಸ್ಟಾರ್ಚ್ ಎಲ್ಲ ಹೋಗ್ಬಿಟ್ಟು ನೀರು ಟ್ರಾನ್ಸ್ಪರೆಂಟಾಗಿ ಕಾಣಿಸುತ್ತೆ ನೋಡು ಆಲೂಗಡ್ಡೆ.
ಹೌದು. ಹಾಂ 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 ಹಾಂ.
ಸೊ ಇವಾಗ ಇದನ್ನು ನೀರಲ್ಲಿನೇ ಹಾಕಿ ಇದೇ ಥರ ಪಕ್ಕಕ್ಕೆ ಎತ್ತಿಡೋಣ.
ಓಕೆ.
ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇಲ್ಲಿ ನೀರು ಸ್ವಲ್ಪ ಬಿಸಿಯಾಗಿದೆ ಆಶಾ.
ಓಕೆ.
ತುಂಬ ಜಾಸ್ತಿನೂ ಕುದಿ ಇರಬಾರ್ದು. ಸಣ್ಣದಾಗಿ ನಾವು ನೀರಿಗೆ ಇಟ್ಬಿಟ್ಟು ಅಲ್ಲಿ ಆಲೂಗಡ್ಡೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ವಿ.
ಓಕೆ.
ಸೊ ಇವಾಗ ಇಲ್ಲಿ ನೀರು ಚೆನ್ನಾಗಿ ಒಂದು ಸ್ವಲ್ಪ ಬಿಸಿಯಾಗಿದೆ. ಇವಾಗ ಇದ್ರ ಒಳಗಡೆ ನಾವು ರುಚಿಗೆ ಉಪ್ಪನ್ನು ಹಾಕೋತಾ ಇರೋದು. ಉಪ್ಪು ಇಲ್ಲಿ ನಾನು ನಾರ್ಮಲ್ ಹಾಕೋತಾ ಇದ್ದೀನಿ. ಅಕಸ್ಮಾತ್ ನಿಮ್ಗೆ ಉಪವಾಸಕ್ಕೆ ಬೇಕು ಅಂದರೆ ಶೇದಲ್ದಾಣಿ ಉಪ್ಪು ಅಂತ ಸಿಗುತ್ತೆ. ಉಪವಾಸಕ್ಕೆ ನೀವು ಯಾವ ಉಪ್ಪನ್ನು ಯೂಸ್ ಮಾಡ್ತೀರಾ ಅದೇ ಉಪ್ಪನ್ನು ಇದ್ರೊಳಗಡೆ ನೀವು ಹಾಕೊಳ್ಳಿ.
ಓಕೆ.
ಸೊ ರುಚಿ ನೋಡಿ ಉಪ್ಪನ್ನು ಹಾಕೊಳ್ಳಿ.
ಉಪ್ಪು ಸ್ವಲ್ಪ ಕಡಿಮೆನೇ ಇರಬೇಕಲ್ವ ಪ್ರತಿಭಾ?
ಸ್ವಲ್ಪ ಕಡಿಮೆ ಇರ್ಬೇಕು, ಯಾಕಂದರೆ ಇದು ಕುದಿಯುತ್ತಲ್ಲ ಆಶಾ.
ಹೌದು ಹೌದು.
ಆಮೇಲೆ ಇವಾಗ ನಮ್ಮದು ನಾಲ್ಕು ಕಪ್ದಷ್ಟು ಸಬ್ಬಕ್ಕಿ ಇದು ಇದ್ರೊಳಗಡೆ ಹಾಕೊಳ್ಳೋಣ.
ಸಬ್ಬಕ್ಕಿ. ಹಾಂ
ಇದೇನು ಜಾಸ್ತಿ ಹೊತ್ತು ಟೈಮ್ ತಗೊಳ್ಳಲ್ಲ, ಬೇಗ ಆಗುತ್ತೆ.
ಹಾಂ ಹಾಂ
ಸೊ ನೋಡಿ, ಸಬ್ಬಕ್ಕಿ ಎಲ್ಲ ಹಾಕಿದ ನಂತರ ಇದನ್ನು ನಾವು ಕೈ ಆಡಿಸ್ಬೇಕು. ನೀರಿಷ್ಟು ಕರೆಕ್ಟಾಗಿ ಆಗುತ್ತೆ, ಯಾಕಂದ್ರೆ ನಮ್ಗೆ ತುಂಬ ತಿಳುನೂ ಬೇಡ, ತುಂಬ ಗಟ್ಟಿನೂ ಬೇಡ.
ಹಾಂ ಹಾಂ
ಇವಾಗ ಸಬ್ಬಕ್ಕಿ ಎಲ್ಲ ಹಾಕೊಂಡ ನಂತರ ಆಶಾ ನಾವು ಫ್ಲೇಮನ್ನು ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಬೇಕು. ಮತ್ತು ಇದು ಏಕ ಕೈ ಆಡಿಸ್ಕೋಬೇಕು, ಇಲ್ಲಾಂದರೆ ತಳ ಹೊತ್ತುತ್ತೆ.
ಹಾಂ ಹಾಂ ಹಾಂ. ಹೌದು ಹೌದು,
ಸಬ್ಬಕ್ಕಿ ಬೇರೆ ಇರುತ್ತಲ್ಲ, ನೀವು ಇಲ್ಲಾಂದರೆ ಸಬ್ಬಕ್ಕಿನ ಕುದಿಯೋಕೆ ಹಾಕಿಬಿಟ್ಟು ಆಲೂಗಡ್ಡೆ ಹೆರ್ಚ್ಕೋಬೋದು.
ಹೆಚ್ಕೋಬೋದು ಕರೆಕ್ಟು.
ಸೊ ಇದನ್ನ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಾಣಿಸುತ್ತೆ. ಇವಾಗ ಸಬ್ಬಕ್ಕಿ ಈ ಕಲರ್ ಕಾಣಿಸುತ್ತಲ್ಲ, ಫುಲ್ ವೈಟ್ ಆಶಾ.
ಹಾಂ,
ಆಮೇಲೆ ಇದು ಟ್ರಾನ್ಸ್ಪರೆಂಟ್ ಆಗೋ ತನಕ ನಾವು ಕುದಿಸ್ಬೇಕು.
ಅಷ್ಟೇ.
ಸೊ ಅಷ್ಟೇ, ಇದಕ್ಕೇನು ಜಾಸ್ತಿ ಹೊತ್ತು ಟೈಮ್ ತಗೊಳ್ಳಲ್ಲ.
ಹಾಂ ಹಾಂ ಹಾಂ
ಸೊ ಇದನ್ನ ಒಂದು ಎರಡು ನಿಮಿಷ ನಾವು ಕುದಿಸ್ಕೊಂಡು ಬರೋಣ.
ಹಾಂ.
ಸೊ ನೋಡಿ, ಇದು ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ. ಸಾಬುದಾನಿನೂ ಡಬಲ್ ಆಗಿದೆ ನೋಡಿ ಆಶಾ, ಕಲರು ಚೇಂಜ್ ಆಗ್ತಾ ಇದೆ, ಗಂಜಿ ಕೂಡ ಬಿಡ್ತಾ ಇದೆ.
ಹೌದು.
ಸೊ ಇವಾಗ ಇದನ್ನು ಇನ್ನೊಂದು ಸ್ವಲ್ಪನೂ ಕುದಿಸ್ಬೇಕು, ಯಾಕಂದರೆ ಫುಲ್ ಸಬ್ಬಕ್ಕಿ ನಮ್ಮದು ಟ್ರಾನ್ಸ್ಪರೆಂಟ್ ಆಗಿಲ್ಲ, ಇನ್ನೊಂದು ಸ್ವಲ್ಪ ಬಿಳಿ ಬಿಳಿ ಕಾಣ್ತಾ ಇದೆ.
ಹಾಂ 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 ಹಾಂ
ಸೊ ಹಾಗಾಗಿ ನೀವು ಇಟ್ಟು ಮೆಜರ್ಮೆಂಟ್ ಹಾಕೊಂಡಿದ್ರೆ ಮತ್ತೆ ಅಡಿಷ್ನಲ್ ನಮ್ಗೆ ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಕೆಲವೊಂದೊಂದು ಸಬ್ಬಕ್ಕಿ ಮೇಲೂ ಡಿಪೆಂಡ್ ಆಗುತ್ತೆ, ಕೆಲವೊಂದೊಂದು ಸಬ್ಬಕ್ಕಿ ಜಾಸ್ತಿ ನೀರು ತಗೊಳುತ್ತೆ, ಕೆಲವೊಂದೊಂದು ಕಡಿಮೆ ತಗೊಳುತ್ತೆ.
ಹೌದು.
ಬಟ್ ನೀವು ನಾನು ಹಾಕಿದಷ್ಟು ಹಾಕಲಿಲ್ಲ ಅಂದ್ರೂ ಒಂದು ಕಪ್ ಕಡಿಮೆ ಹಾಕಿದ್ರೂ ನಡೆಯುತ್ತೆ.
ಓಕೆ.
ಆಮೇಲೆ ಪಕ್ಕಕ್ಕೆ ಅದೇ ಒಂದು ಕಪ್ ನೀರನ್ನು ಬಿಸಿ ಮಾಡೋಕೆ ಇಟ್ಕೊಂಡು, ಅಕಸ್ಮಾತ್ ನಮ್ಗೆ ಇನ್ನೊಂದು ಸ್ವಲ್ಪ ತುಂಬಾ ಗಟ್ಟಿಯಾಗಿದೆ ಹಾಕಬೇಕಂದ್ರೆ ಅವಾಗ ಮೇಲ್ಗಡೆಯಿಂದ ನೀವು ನೀರನ್ನು ಹಾಕೋಬಹುದು, ಬಟ್ ಬಿಸಿ ನೀರನ್ನೇ ಹಾಕೋಬೇಕು.
ಹ್ಞೂ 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 ಹೌದು, ತಣ್ಣೀರು ಹಾಕ್ಬಾರ್ದು.
ಹೌದು. ಸೊ ಇದನ್ನು ಇನ್ನೊಂದು ಎರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸೊ ನೋಡಿ, ಇದು ತುಂಬ ಚೆನ್ನಾಗಿ ಕುದ್ದಿದೆ ನೋಡಿ. ನಮ್ಮ ಸಬ್ಬಕ್ಕಿನೂ ಆಲ್ಮೋಸ್ಟ್ ಇದು ಟ್ರಾನ್ಸ್ಪರೆಂಟ್ ಆಗಿದೆ ನೋಡಿ ಆಶಾ.
ಹೌದು.
ಆಮೇಲೆ ಇದ್ರ ಗಂಜಿ ಕೂಡ ಇಟ್ಟು ಗಟ್ಟಿಯಾಗಿರಬೇಕು.
ನೋಡು, ನೊರೆ ನೊರೆ ಥರ ಗಂಜಿ. ಹಾಂ ಹಾಂ
ಹಾಂ, ಈ ಥರ ಗಟ್ಟಿ ಆಗಬೇಕು. ಮತ್ತು ಇದ್ರ ಕಲರು ಕೂಡ ನಿಮ್ಗೆ ಇಲ್ಲಿ ಚೇಂಜ್ ಆಗುತ್ತೆ. ಮೊದಲು ನೀರಿನ ಥರ ಇತ್ತಲ್ಲ, ಇವಾಗ ನೋಡಿ ಅದ್ರದ್ದು ಗಂಜಿ ಬಿಟ್ಟಿದೆ.
ಹಾಂ ಹೌದು.
ಇವಾಗ ಫ್ಲೇಮನ್ನು ನಾವು ಲೋ ಅಲ್ಲಿ ಇಟ್ಕೊಂಡು ನಾವೇನು ಇದನ್ನು ತುರಿದಿಟ್ಕೊಂಡಿದ್ದೀವಲ್ಲ ಹಸಿ ಆಲೂಗಡ್ಡೆನ, ಅದ್ರ ಒಳಗಡೆದು ನೀರನ್ನು ಹಿಂಡಿಬಿಟ್ಟು ಹಾಕ್ಬೇಕು ಇವಾಗ.
ಆಲೂಗಡ್ಡೆ. ಹ್ಞೂ ಹ್ಞೂ ಓಕೆ.
ಸೊ ನೋಡಿ, ನಾವು ನೀರಲ್ಲಿ ಏನು ಆಲೂಗಡ್ಡೆ ತುರಿದಿಟ್ಕೊಂಡಿದ್ವಲ್ಲ ಅದು ಆಲೂಗಡ್ಡೆನ ನಾನು ಇವಾಗ ಹಾಕೋತಾ ಇದ್ದೀನಿ.
ಹ್ಞೂ ಹ್ಞೂ
ನೀರನ್ನು ಸ್ವಲ್ಪ ಕೈಯಿಂದ ಹಿಂಡ್ಬಿಟ್ಟು ಹಾಕೋತಾ ಇದ್ದೀನಿ.
ಹಾಂ ಹಾಂ
ಇವಾಗ ಇಷ್ಟೆಲ್ಲ ಹಾಕಿದ ನಂತರ ಇದನ್ನು ಮತ್ತೆ ಫ್ಲೇಮನ್ನು ಆಶಾ ಹೈ ಟು ಮೀಡಿಯಮಲ್ಲಿ ಇಟ್ಕೊಂಡು ಇದನ್ನು ಮತ್ತೆ ನಾವು ಕುದಿಸ್ಬೇಕು. ಬಟ್ ಆಲೂಗಡ್ಡೆ ಹಾಕೊಂಡ ನಂತರ ನಾವು ಜಾಸ್ತಿ ಹೊತ್ತು ಕುದಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ.
ಓಕೆ.
ಇದನ್ನು ಬರೇ ಒಂದು eighty five to ninety percent ಕುದ್ದಿದ್ರೆ ಸಾಕು, ಆಲೂಗಡ್ಡೆ ತುಂಬ ಬೇಗ ಕುದಿಯುತ್ತೆ.
ಓಕೆ.
ಅದಕ್ಕೆ ನಾವು ಸಬ್ಬಕ್ಕಿ ಜೊತೆ ಹಾಕೋಬಾರ್ದು, ಆಮೇಲೆ ಹಾಕೋಬೇಕು. ಸೊ ನೋಡಿ, ಆಲೂಗಡ್ಡೆ ಹಾಕಿದ ನಂತರ ಇದು ಇನ್ನೂ ಗಟ್ಟಿ ಆಯ್ತು ನೋಡಿ ಆಶಾ, ನೋಡಿ.
ಹಾಂ, ನಿಜ.
ಸೊ ಇದನ್ನು ಒಂದು ಎರಡು ನಿಮಿಷ ಕುದ್ರೆ ಸಾಕು. ಇವಾಗ ನಾವು ಇದಕ್ಕೇನೆ ಆಶಾ ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಹಾಕೊಳ್ಳೋಣ,
ಹ್ಞೂ ಹಾಂ, ನೋಡೋಕ್ಕೂ ಚೆನ್ನಾಗಿರುತ್ತೆ.
ನೋಡೋಕ್ಕೂ ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಜೀರಿಗೆ ತಿನ್ನೋರು ಜೀರಿಗೆ ಕೂಡ ಹಾಕೋಬೋದು.
ಹಾಂ,
ಆಮೇಲೆ ನಾವು ಇದನ್ನು ಚಿಲ್ಲಿ ಫ್ಲೇಕ್ಸ್ ಬೇಡ ಅಂದರೆ ಹಸಿಮೆಣಸಿನ್ಕಾಯಿ ಕೂಡ ನೀವು ಪೇಸ್ಟ್ ಮಾಡಿ ಹಾಕೋಬೋದು.
ಹಾಕೋಬೋದು.
ಸೊ ಇದನ್ನೊಂದು ಸ್ವಲ್ಪ ಹಾಕೋತೀನಿ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ, ಮತ್ತು ತಿನ್ನಬೇಕಾದ್ರೂ ಬಾಯಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ಹೇಳಿ ಇದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಸೊ ನೋಡಿ, ಇವಾಗ ಫ್ಲೇಮನ್ನು ಫುಲ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಆಶಾ ಇದನ್ನು ಒಂದು ಎರಡು ನಿಮಿಷ, ಎರಡರಿಂದ ಮೂರು ನಿಮಿಷ ಇದನ್ನು ಇವಾಗ ಇದೇ ಥರ ಕುದಿಸ್ಬೇಕು.
ಹ್ಞೂ ಓಕೆ.
ಮತ್ತೆ ಮೂರು ನಿಮಿಷ ಆಗಾನ ನಾವು ಲಿಡ್ಡನ್ನು ತೆಗೆದು ಕೈ ಆಡಿಸ್ಬಿಟ್ಟು ಮತ್ತೆ ಒಂದು ಸರ್ತಿ ಎರಡು ನಿಮಿಷ ಮತ್ತೆ ಇಡಬೇಕು.
ಹಾಂ ಹಾಂ ಓಕೆ.
ಸೊ ಇದನ್ನು ಒಂದು ಮೂರು ನಿಮಿಷ ಇದೇ ಥರ ಸ್ಟೀಮ್ ಆಗೋಕೆ ಬಿಡೋಣ.
ಹ್ಞೂ
ಸೊ ನೋಡಿ, ಮೂರು ನಿಮಿಷ ಆಗಿದೆ. ಇದನ್ನು ತೆಗೆದ್ಬಿಟ್ಟು ಒಂದು ಸರ್ತಿ ಮಧ್ಯದಲ್ಲಿ ಮತ್ತೆ ಕೈ ಆಡಿಸೋಣ. ಎಲ್ಲಿ ತಳ ಅಂಟಿಲ್ಲ, ನೀವು ತಳನ ಅಂಟ್ಸೋಕೆ ಬಿಡಬೇಡಿ.
ಇಲ್ಲಾಂದರೆ ಹೊತ್ತಕ್ಕೆ ಹೊತ್ತಕ್ಕೆ ವಾಸನೆ ಬರುತ್ತೆ ಆಶಾ.
ನಾವು ಗಂಜಿ ಹೆಂಗೆ ಮಾಡ್ತೀವಿ ಅದೇ ಥರ ಸ್ಮೆಲ್ ಬರ್ತಾಯಿದೆ.
ಹೌದಾ?
ಹಾಂ
ಸೊ ನೋಡಿ, ಇದು ಒಂದು ಸರ್ತಿ ಕೈ ಆಡಿಸಿ ಮತ್ತೆ ಲಿಡ್ಡನ್ನು ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಬಿಡೋಣ.
ಹಾಂ,
ಸೊ ನೋಡಿ, ಎರಡು ನಿಮಿಷ ಆಗಿದೆ. ಇವಾಗ ಫ್ಲೇಮನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ನೀಟಾಗಿ ಕೈ ಆಡಿಸೋಣ. ಸೊ ನೋಡಿ, ಆಲೂಗಡ್ಡೆ ಎಷ್ಟು ಚೆನ್ನಾಗಿ ಕುದ್ದಿದೆ ಅಂದರೆ ಆಲ್ರೆಡಿ ಇಲ್ಲಿ ಟ್ರಾನ್ಸ್ಪರೆಂಟ್ ಕಾಣಿಸ್ತಾ ಇದೆ.
ನಿಜ ಕಾಣಿಸ್ತದೆ ಚೆನ್ನಾಗಿ.
ಸೊ ಒಂದು ಲಾಸ್ಟಿಂದ ಒಂದು ಐದು ನಿಮಿಷ ಅಷ್ಟೇ ಸಾಕು ಆಲೂಗಡ್ಡೆ ಬೇಯೋಕ್ಕೆ. ಸೊ ಇವಾಗ ನಾವು ಇದನ್ನು ಮೇಲ್ಗಡೆ ಮುಚ್ಚಿಬಿಟ್ಟು ಟೆರೆಸಕ್ಕೆ ತೊಗೊಂಡೋಗೋಣ ಆಶಾ.
ಓಕೆ, ನೋಡಿ ಇವಾಗ ಮೇಲ್ಗಡೆ ಒಂದು ಸೀರೆ ಸೀರೆನ ಹಾಸ್ಕೊಂಡು ಅದ್ರ ಮೇಲೆ ಒಂದು ಕವರ್ ಹಾಕೊಂಡಿದ್ದೀವಿ. ಅದ್ರ ಮೇಲೆ ನಾವು ಮಾಡ್ಕೊಂಡ್ವಲ್ಲ ಅದನ್ನು ಬಿಸಿ ಬಿಸಿಯಾಗಿ ಹಾಕ್ಕೊಳ್ತಾ ಇದೀವಿ ನೋಡಿ.
ಈ ಥರ ಹಾಕೊಂಡು ಇದೇ ಸೌಟಿಂದ ಹಿಂಗೆ ಅಗಲ ಮಾಡಬೇಕು. ಸೊ ತುಂಬ ಚೆನ್ನಾಗಿ ಬರುತ್ತೆ
ಹೌದು,
ಮತ್ತು ತುಂಬ ಫಾಸ್ಟಾಗಿನೂ ಕೂಡ ಆಗುತ್ತೆ.
ಆಲೂಗಡ್ಡೆಯಲ್ಲಿ ಇದು ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ.
ಮತ್ತು ತುಂಬ ತೆಳುನೂ ಹಾಕೋಬಾರ್ದು ಆಶಾ, ಇದು ಸ್ವಲ್ಪ ದಪ್ಪನೇ ಹಾಕೋಬೇಕು.
ಹಾಂ ಹಾಂ ಹಾಂ
ಮತ್ತು ಒಂದು ಸ್ವಲ್ಪ ದೂರ ದೂರ ಹಾಕೊಳ್ಳಿ, ಹಾಂ, ಒಂದಕ್ಕೊಂದು ಅಂಟುತ್ತೆ.
ಹಾಂ ಹಾಂ ಅಂಟತ್ತೆ ಇಲ್ಲ ಅಂದರೆ ಪಕ್ಕಕ್ಕೆ ಪಕ್ಕಕ್ಕೆ. ಓಕೆ, ನಾವು ಎಲ್ಲದನ್ನು ಅದೇ ಥರ ಹಾಕ್ಕೊಂಡು ಬರೋಣ.
ಹೌದು.
ನೋಡಿ, ನಾವು ಎಲ್ಲದನ್ನು ಇದೇ ಥರ ಬಿಸಿಲಿಗೆ ಒಣಗಾಕೊಂಡಿದ್ದೀವಿ. ನೋಡಿ, ನಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ಒಣಗಾಕಿರೋದು. ಇವಾಗ ಎರಡು ಗಂಟೆ ಅಷ್ಟರೊಳಗೆ ನಾವು ಅದನ್ನು ತಿರುಗಿಸ್ಕೊಳ್ತಾ ಇದ್ದೀವಿ. ಬಿಸಿಲು ತುಂಬ ಇರೋದ್ರಿಂದ ಅದು ಬೇಗ ಒಣಗಿದೆ. ಈ ಥರ ಒಂದ್ಸರಿ ತಿರುಗಿಸ್ಕೊಬೇಕು ನೀಟಾಗಿ.
ಸೊ ನೋಡಿ, ಸ್ವಲ್ಪನೂ ಪೇಪರ್ ಕಂಟಿಲ್ಲ ಆಶಾ.
ಹೌದು, ಕವರಿಗೆ ಒಂಚೂರು ಅಂಟಿಲ್ಲ
ಒಂದು ಹೌದು, ಒಂದು ಸೈಡಕ್ಕೆ ನೀಟಾಗಿ ಡ್ರೈ ಆಗಿದೆ.
ನೋಡಿ. ಇವಾಗ ತಿರುಗಿಸಿದೀವಲ್ವ, ಇದೇ ಥರ ಎರಡು ದಿನ ಚೆನ್ನಾಗಿ ಬಿಸಿಲಲ್ಲಿ ನಾವು ಒಣಗಿಸ್ಕೊಂಬರೋಣ.
ನೋಡಿ, ಎಲ್ಲ ಹಪ್ಪಳ ಎರಡು ದಿವಸ ಚೆನ್ನಾಗಿ ಬಿಸಿಲಲ್ಲಿ ಒಣಗಿದೆ. ಎಷ್ಟು ಚೆನ್ನಾಗಿ ಒಣಗಿದೆ ನೋಡಿ. ಇವಾಗ ಸಮ್ಮರಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ಜಾಸ್ತಿ ದಿನ ತಗೊಳ್ಳಲ್ಲ ಒಣಗೋಕ್ಕೆ. ಸೊ ಅಷ್ಟು ಚೆನ್ನಾಗಿ ಒಣಗಿದೆ. ಇವಾಗ ಇದನ್ನು ನಾವು ಕರೆದು ಬಿಟ್ಟು ನೋಡೋಣ. ನೋಡಿ, ಎಣ್ಣೆ ತುಂಬ ಚೆನ್ನಾಗಿ ಕಾಯ್ದಿದೆ. ಇವಾಗ ಎಣ್ಣೆ ಚೆನ್ನಾಗಿ ಕಾಯ್ದ ನಂತರ ನಾವು ಇವಾಗ ಈ ಹಪ್ಪಳನ ಹಾಕ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಅರಳಿದೆ ಅಂತ, ಎಷ್ಟು ಚೆನ್ನಾಗಾಗಿದೆ ನೋಡಿ ಹಪ್ಪಳ. ಸೋಡಾ ಇಲ್ಲ, ಯಾವುದೇ ಪ್ರಿಸರ್ವೇಟಿವ್ ಇಲ್ಲ, papad ಖಾರ ಇಲ್ಲ, ರುಬ್ಬೋ ಟೆನ್ಷನ್ ಇಲ್ಲ. ಸೊ ಎಷ್ಟು ಫಾಸ್ಟಾಗಿ ನಮ್ಮದು ಈ ಹಪ್ಪಳ ಆಗಿದೆ ನೋಡಿ. ನೋಡಿ, ಇನ್ನೂ ಒಂದು ಹಪ್ಪಳನ ಕರೆದು ನೋಡೋಣ. ನೋಡಿ, ಎಷ್ಟು ಬೇಗ ಅರಳುತ್ತೆ ನೋಡಿ. ನೀವು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹಪ್ಪಳನ ಮಾಡ್ಕೋಬೋದು.
ಸೊ ನೋಡಿ, ನಮ್ಮದು ಹಪ್ಪಳಗಳು ಕರ್ದಾಗಿದೆ. ಈ ಹಪ್ಪಳ ಸೈಜ್ ನೋಡಿ ಇಷ್ಟೇ ಇದೆ. ನಾವು ಹಾಕಿದ್ವಲ್ಲ ಹಪ್ಪಳ, ಆ ಸೈಜ್ ಇಷ್ಟೇ ಇತ್ತು. ಇದು ಒಂದಕ್ಕೆ ಎರಡು ಸೈಜ್ ಆಗಿದೆ ನೋಡಿ. ಎಷ್ಟು ಚೆನ್ನಾಗಿ ಹಪ್ಪಳ ಅರಳಿದೆ ಅಂದರೆ ಇಲ್ಲಿ ನೀವು ನೋಡ್ಬೋದು. ಆಲೂಗಡ್ಡೆ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಒಳಗಡೆ, ಅಷ್ಟೇ ಕ್ರಿಸ್ಪಿ ಕೂಡ ಇದೆ. ಸೋಡಾ ಇಲ್ಲ, ಪ್ರಿಸರ್ವೇಟಿವ್ ಇಲ್ಲ ಅಂದ್ರೂ ನಮ್ದು ಹಪ್ಪಳ ಇಷ್ಟು ಚೆನ್ನಾಗಿ ನಾವು ಮಾಡ್ಕೋಬೋದು. ಸೊ ನೋಡಿ, ಇದು ಹಪ್ಪಳ ಎಷ್ಟು ಕ್ರಿಸ್ಪಿಯಾಗಿದೆ, ಎಲ್ಲಿ ಗಟ್ಟಿ ಅಂತ ಉಳಿದಿಲ್ಲ, ಅಷ್ಟು ಚೆನ್ನಾಗಿ ಇದು ಹಪ್ಪಳ ಅರಳಿದೆ, ಅಷ್ಟು ಚೆನ್ನಾಗಿ ಹಪ್ಪಳ ಆಗಿದೆ. ತಿನ್ನೋಕ್ಕೂ ಕುರುಕುರು ಆಗಿರುತ್ತೆ, ಉಪವಾಸಕ್ಕೂ ನಡುತ್ತೆ. ನಾರ್ಮಲ್ ಟೈಮಲ್ಲಿನೂ ನೀವು ಈ ಥರ ಹಪ್ಪಳನ ಮಾಡ್ಕೋಬೋದು. ಸೊ ನೋಡಿ, ಈ ಹಪ್ಪಳನ ನಾನು ತಿಂದ್ಬಿಟ್ಟು ಹೇಳ್ತೀನಿ. ಹ್ಞೂ ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ಆ ಬಾಯಿಯೆಲ್ಲ ಆಲೂಗಡ್ಡೆ ಸಿಗ್ತಾ ಇದೆಯಲ್ಲ, ಸಖತ್ತಾಗಿ ಸಿಗ್ತಾ ಇದೆ ಆಲೂಗಡ್ಡೆ. ಸೊ ನೋಡಿದ್ರಲ್ಲ ನಮ್ದು ಹಪ್ಪಳ ರೆಸಿಪಿ ಎಷ್ಟು ಈಸಿಯಾಗಿ ನಾವು ಮಾಡ್ಕೋಬೋದು ಅಂತ. ಇದರಲ್ಲಿ ಯಾವುದೇ ಥರ ಸೋಡಾ ಆಗಲಿ, ಪ್ರಿಸರ್ವೇಟಿವ್ ಆಗಲಿ, papad ಖಾರ ಆಗಲಿ ನಾವು ಯೂಸ್ ಮಾಡಿಲ್ಲ. ಸೊ ಏನೂ ಇಲ್ಲದೇನೂ ಕೂಡ ನಾವು ಈ ಥರ ಸಬ್ಬಕ್ಕಿ ಹಪ್ಪಳನ ಮಾಡ್ಕೋಬೋದು. ನಿಮ್ಮ ಹತ್ರ ಆಲೂಗಡ್ಡೆ, ಸಬ್ಬಕ್ಕಿ, ಉಪ್ಪು ಇದ್ರೂ ಸಾಕು, ನಿಮ್ಮದು ಈ ರೆಸಿಪಿ ರೆಡಿ ಆಗುತ್ತೆ. ಯಾರಿಗಾದರೆ ಉತ್ತರ ಕರ್ನಾಟಕ ಮಸಾಲ ಖಾರ ರೆಸಿಪಿ ಬೇಕಂದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಹಾಗೂ ಉತ್ತರ ಕರ್ನಾಟಕದ ಸ್ಪೆಷಲ್ ಚೂಡ ರೆಸಿಪಿ ಕೂಡ ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೀವು ಅಲ್ಲಿ ಹೋಗಿಬಿಟ್ಟು ಚೆಕ್ ಮಾಡ್ಬೋದು. ಮತ್ತು ನಿಮಗೆ ಈ ಹಪ್ಪಳ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಒಂದು ಸರ್ತಿ ಈ ಥರ ಹಪ್ಪಳನ ಮಾಡಿ ವರ್ಷಾನುಗಟ್ಲೆನೂ ಇಟ್ಕೊಂಡು ಬರೀ ಈ ಥರ ಎಣ್ಣೆಗೆ ಹಾಕ್ಕೊಂಡು ತಿನ್ಕೋಬೋದು. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.